Hi guys, welcome back to ABG Spoken English classes. ಇವತ್ತಿನ ಈ ತರಗತಿಯಲ್ಲಿ ಎಂಟನೆಯ ತರಗತಿಯ chapter first, Introduction to Sociology, ಈ ಒಂದು ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ಈಗ ನಾವು ನೋಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಈ ಪ್ರಶ್ನೆ ಉತ್ತರಗಳನ್ನ ನೋಡ್ತಾ ಸಾಗೋಣ ಬನ್ನಿ. Okay, dear students, let us start now chapter first, Introduction to Sociology. First question is the fill in the blanks. ಇಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ. ಈ ಫಿಲ್ ಇನ್ the blanks ಅಂದರೆ ಬಿಟ್ಟ ಸ್ಥಳಗಳನ್ನು ತುಂಬಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರಶ್ನೆ ನಂಬರ್ 1 ಈ ರೀತಿಯಾಗಿದೆ. Man is dash being. ಇಲ್ಲಿ man is social being, ಮನುಷ್ಯ ಒಬ್ಬ ಸಾಮಾಜಿಕ ಜೀವಿಯಾಗಿದ್ದಾನೆ. ಇನ್ನು ಪ್ರಶ್ನೆ ನಂಬರ್ 2ನ್ನು ನೋಡ್ತಾ ಇದ್ದೇವೆ. ಲೋಗೋಸ್ ಮೀನ್ಸ್ ಡ್ಯಾಶ್ ಅಂತ ಕೇಳಿದ್ದಾರೆ. Logos means science or study ಅಂತ ಅರ್ಥವನ್ನು ಕೊಡುತ್ತದೆ. ಇನ್ನು ಪ್ರಶ್ನೆ ನಂಬರ್ 3ನ್ನು ನೋಡಲಾಗಿ, the father of sociology is Auguste Comte, Auguste Comte. ಇಲ್ಲಿ ಸಮಾಜಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದರೆ ಆಗಸ್ಟ್ ಕಾಮ್ಟೆ ಅಂಥೇಳಿ ಉತ್ತರವನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಇನ್ನು ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. Dash is called as advocate of conflict theory. ಈ ಕಾನ್ಫ್ಲಿಕ್ಟ್ ಥಿಯರಿ ಅನ್ನೋದನ್ನು ಯಾರು ಇಲ್ಲಿ ಪ್ರತಿಪಾದಿಸಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಕಾರ್ಲ್ ಮಾರ್ಕ್ಸ್ ಅವರು ಪ್ರತಿಪಾದಿಸಿದ್ದಾರೆ. ಐದನೇ ಪ್ರಶ್ನೆ ಈ ರೀತಿಯಾಗಿದೆ. Annihilation of a Caste was written by. ಈ ಒಂದು ಅನಿಹಿಲೇಷನ್ ಆಫ್ ಕಾಸ್ಟ್ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿರತಕ್ಕಂಥ ಮಹಾತ್ಮ ಯಾರು ಅಥವಾ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಅದು ಡಾಕ್ಟರ್ BR Ambedkar ಅವರು ಬರೆದಿದ್ದಾರೆ. ಇನ್ನು ಪ್ರಶ್ನೆ ನಂಬರ್ 2ನ್ನು ನೋಡ್ತಾ ಇದ್ದೇವೆ. Answer the following questions. ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ನೀವು. Who is the father of sociology? ಈ ಒಂದು ಸಮಾಜಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. Auguste Comte is the father of sociology. Auguste Comte ಅಂತಕ್ಕಂಥವರು ಸಮಾಜಶಾಸ್ತ್ರದ ಪಿತಾಮಹರಾಗಿದ್ದಾರೆ. ಇನ್ನು ಎರಡನೇ ಪ್ರಶ್ನೆಯನ್ನು ಈ ರೀತಿ ಕೇಳಿದ್ದಾರೆ. Describe the nature of sociology. ಇಲ್ಲಿ ಸಮಾಜಶಾಸ್ತ್ರದ ಸ್ವರೂಪವನ್ನು ವರ್ಣಿಸಿ ಅಂತ ಹೇಳಿದ್ದಾರೆ. ಉತ್ತರ ಈ ರೀತಿಯಾಗಿದೆ. Sociology has a unique place among all social science. ಎಲ್ಲ ಸಮಾಜ ವಿಜ್ಞಾನಗಳ ನಡುವೆ ಇದೊಂದು ಅನುಪಮವಾಗಿರ್ತಕ್ಕಂಥ ಸ್ಥಾನವನ್ನು ಪಡೆದಿದೆ. It is different from other social sciences due to its unique nature. ಇದು ಒಂದು ಅನುಪಮವಾಗಿರ್ತಕ್ಕಂಥ ಸ್ವರೂಪವನ್ನು ಹೊಂದಿದ್ದು, ಸ್ವಭಾವವನ್ನು ಹೊಂದಿದ್ದು, ಇತರೆ ಸಮಾಜ ವಿಜ್ಞಾನಗಳಿಗಿಂತ ಇದು ಭಿನ್ನವಾಗಿದೆ. It is social science and not physical science. ಇದು ಒಂದು ಸಮಾಜ ವಿಜ್ಞಾನ ಹೊರತಾಗಿ ಇದು ದೈಹಿಕ ವಿಜ್ಞಾನವಲ್ಲ.
It is not a directive study. ಇದು ಒಂದು ಡಿರೆಕ್ಟಿವ್ ಸ್ಟಡಿ ಆಗಿಲ್ಲ. It is pure science. ಇದು ಒಂದು ಪ್ಯೂರ್ ವಿಜ್ಞಾನವಾಗಿದೆ. It is an intangible science ಅಂತ ಹೇಳಿದ್ದಾರೆ. It is an general science, not a special science. ಇದೊಂದು ಜನರಲ್ ಆಗಿರ್ತಕ್ಕಂಥ, ಸಾಮಾನ್ಯವಾಗಿರ್ತಕ್ಕಂಥ ವಿಜ್ಞಾನವಾಗಿದ್ದು ವಿಶೇಷವಾಗಿರ್ತಕ್ಕಂಥ ವಿಜ್ಞಾನವಾಗಿಲ್ಲ. ಇನ್ನು ಪ್ರಶ್ನೆ ನಂಬರ್ 3ನ್ನು ನೋಡ್ತಾ ಇದ್ದೇವೆ. What is sociology? Sociology, ಸಮಾಜಶಾಸ್ತ್ರ ಅಂದರೆ ಏನು ಅನ್ನುವಂಥ ಪ್ರಶ್ನೆಗೆ ನಾವಿಲ್ಲಿ ಉತ್ತರವನ್ನು ಪಡಿತಾ ಹೋಗ್ತಾ ಇದ್ದೇವೆ. The word sociology originates from two words, socius of Latin language and logos Greek language. Socius means companion, logos means science of study. Thus, sociology is the science of human society. This is the answer. Next, we go to see the fourth question here. Name the important early sociologist. ಮೊದಲ ಸಮಾಜಶಾಸ್ತ್ರಜ್ಞರ, ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ ಸಮಾಜಶಾಸ್ತ್ರಜ್ಞರನ್ನ ಹೆಸರುಗಳನ್ನು ಹೇಳಿ ಅಂತ ಹೇಳಿದ್ದಾರೆ. The first one is Auguste Comte, Karl Marx, Emile Durkheim and Max Weber. And question number 6 ಅನ್ನು ನೋಡ್ತಾ ಇದ್ದೇವೆ. Here question number 6, name the important Indian sociologists. Doctor B R. Ambedkar, G S. Grewal, M N. Srinivas, C. Parvathamma, Irabati Karve, A R. Desai. These are the main sociologist of modern sociologist. These are called modern sociologists. Okay, now we are going to discuss question number 3. Dear students, ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸೂಚನೆ ಇದೆ. ನೀವು ನಿಮ್ಮ ಮೊಬೈಲ್ನ ವಿಡಿಯೋ ಕ್ವಾಲಿಟಿಯನ್ನು 360p ಮಾಡಿಕೊಂಡ್ರೆ ಇವು ಅತ್ಯಂತ ಸ್ಪಷ್ಟವಾಗಿ ನಿಮಗೆ ಅಕ್ಷರಗಳು ಕಾಣಿಸ್ತವೆ. ಸೊ 360ರಿಂದ 720ರವರೆಗೆ ನೀವು ಕ್ವಾಲಿಟಿಯನ್ನು ಇಟ್ಕೊಂಡ್ಬಿಟ್ರೆ ನೀವು ಅತ್ಯಂತ ಸ್ಪಷ್ಟವಾಗಿ ಪ್ರಶ್ನೆ ಉತ್ತರಗಳನ್ನು ನೋಡ್ಕೋಬೋದಾಗಿದೆ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. Answer the following questions to 4 to 5 sentences each. Human being is a social being. Explain. ಮಾನವ ಒಬ್ಬ ಸಮಾಜ ಜೀವಿ, ಇದನ್ನು ವಿವರಿಸಿ ಅಂತ ಕೇಳಿದ್ದಾರೆ. Man and society are two sides of the same coin. There is no society without man nor man without society. Man can't live without society. Society will not progress without a man. He desires to live with others. Society is necessary for development of all of us. Society has been called a web of social relationships and man a social being.
Next question is the second question. Question number 2. Explain the relationship between sociology and history. History is a recreation of the life of the past society. Sociology is the recreation of contemporary society. Sociology supports historians by providing scientific knowledge of various social institutions and their roles and functions. So here next question is the third. What does sociology study? ಇಲ್ಲಿ ಸಮಾಜಶಾಸ್ತ್ರ ಏನನ್ನು ಅಧ್ಯಯನ ಮಾಡುತ್ತೆ? According to many sociologists, sociology deals in society and man. It is the subject which helps to study society scientifically. Sociology helps us to study human society in a methodical manner. In order to carry out a scientific study, we must understand the difference between human society and animal society. Next question, question number 4. What books were written by Karl Marx? Here, Das Kapital, The Holy Family, The German Ideology. These are the main books written by Karl Marx. So next question is question number 5. Write a note on Ambedkar's early life. Dr. B.R. Ambedkar was born in Ambewadi village of Maharashtra on April 14th, 1891. He lost his mother at the age of 6 and grew up under the care of his aunt Mirabai and started his primary education at Satara. Pai joined the popular Elphinstone High School of Mumbai and passed matriculation with the first class in 1907. The question number 6 is here. Write a note on prominent sociologist from Karnataka, C. Parvathamma. She was born at Saigali village of present Davangere district. Parvathamma completed his education in a single teacher school of her village. A teacher named Kantaraja City arranged for her intermediate education of Mysore by getting an accommodation facility in a hostel. She later joined BA Honors in a social philosophy at Maharaja College, Mysore. She made genuine attempts to spread the learning of sociology across Karnataka, proves her commitment and some social concerns. Her major contributions are politics and religion. Now this is the last question, question number 7. Write a note on noted Indian sociologist M.N. Srinivas. His full name was Mysuru Narasimhachar Srinivas and was born to Narasimhachar and Rukmini on November 16, 1916 at Mysore. He received MA, LLB and PhD from Bombay University. He popularized and field-based sociological studies in India. Based on his memory of the field work done, he wrote A Remembered Village in 1966. Under the guidance of his teacher Radcliffe Brown, he wrote a book titled The Religion and Society of Kodavas of South India in 1952. Okay dear students, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.